ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಗಾದೆ ಮಾತು ಎಲ್ಲರೂ ಸಾಮಾನ್ಯವಾಗಿ ಕೇಳಿರ್ತೀರ. ಅಂಥ ಗಾದೆ ಮಾತಿಗೆ ಅನ್ವಯವಾಗುವ ಒಂದು ಪದಾರ್ಥನ ನಿಮ್ಮ ಮುಂದೆ ತಂದಿದ್ದೀನಿ. ಏನು ಅಂತ ನೀವು ನೋಡ್ತಾ ಇರ್ಬೋದು. ಇದರಿಂದ ಇವತ್ತು ನಾನು ನಮ್ಮ ತೂಕವನ್ನು, ಹೊಟ್ಟೆಯ ಸುತ್ತ ಇರುವ, ಹೊಟ್ಟೆಯ ಸೊಂಟದ ಸುತ್ತ ಇರುವಂಥ ಕೊಬ್ಬನ್ನು, ಹೊಟ್ಟೆಯಲ್ಲಿರುವಂಥ ಬೊಜ್ಜನ್ನು ಕೆಲವೇ ಕೆಲವು ದಿನಗಳಲ್ಲಿ ಕಡಿಮೆ ಮಾಡುವಂಥ ಶಕ್ತಿ ಇರುವಂಥ ಈ ಒಂದು ಪದಾರ್ಥ ಏನಪ್ಪ ಅಂತ ಹೇಳಿದ್ರೆ ಏಲಕ್ಕಿ ಬೀಜ ಅಥವಾ cardamom ಸೀಡ್ಸ್ ಅಂತ ಹೇಳ್ಬೋದು. ಇದನ್ನು ಎಲ್ಲರೂ ಸಾಮಾನ್ಯವಾಗಿ ಅಡುಗೆ ಪದಾರ್ಥಗಳಲ್ಲಿ ನೋಡಿರ್ತೀರ. ನಮ್ಮ ಭಾರತೀಯರು ಮಾಡುವಂಥ ಅಡುಗೆಗಳಲ್ಲಿ ಒಂದು ಮಸಾಲೆ ಪದಾರ್ಥ ಅಂತ ಹೇಳ್ಬೋದು. ನಮ್ಮಲ್ಲಿರುವ ಎಷ್ಟೋ ಮಸಾಲೆ ಪದಾರ್ಥಗಳಲ್ಲಿ ಇದು ಒಂದು ದುಬಾರಿಯಾಗಿರುವಂಥ ಮಸಾಲೆ ಪದಾರ್ಥ ಅಂತ ಹೇಳ್ತೀವಿ. ಒಂದು 5ರಿಂದ 6 ಬೀಜಗಳನ್ನು ತೆಗೆದುಕೊಳ್ಬೇಕಂದ್ರೂ ಇವಾಗಿನ ರೇಟಲ್ಲಿ ಒಂದು 10ರಿಂದ 15 ರೂಪಾಯಿ ಇರುತ್ತೆ. ಅಷ್ಟು ಒಂದು ದುಬಾರಿಯಾಗಿರುವಂಥದ್ದು. ಹಾಗೆ ಎಲ್ಲ ಕಡೆನೂ ಜಾಸ್ತಿಯಾಗಿ ಸಿಗಲ್ಲ, ಬೆಳೆಯಲ್ಲ. ಅದಕ್ಕೆ ತಕ್ಕನಾದ ಹವಾಮಾನ ಇದ್ರೆ ಮಾತ್ರ ಅದು ಆಗುವಂಥದ್ದು. ಇದು ನಮಗೆ ನೋಡೋದಕ್ಕೆ ಚಿಕ್ಕ ಬೀಜ ಆದರೂ ತುಂಬಾ ರುಚಿಯಾಗಿರುತ್ತೆ, ತುಂಬ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಜಾಸ್ತಿಯಾಗಿ ಸಿಹಿ ಪದಾರ್ಥಗಳಲ್ಲಿ ಎಲ್ಲ ಬಳಸ್ತಾರೆ. ಇದು ಬರೀ ರುಚಿ ಸ್ಮೆಲ್ ಮಾತ್ರ ಅಲ್ಲದೆ ಇದರಲ್ಲಿ ತುಂಬ ಔಷಧೀಯ ಗುಣಗಳಿದೆ. ನಮ್ಮ ಆಯುರ್ವೇದದಲ್ಲಿ ಇದಕ್ಕೆ ಒಂದು ಮಹತ್ತರವಾದ ಸ್ಥಾನ ಇದೆ. ಅಷ್ಟು ಒಂದು ಔಷಧೀಯ ಗುಣ ಇದರಲ್ಲಿದೆ. ಇದರಿಂದ ನಮ್ಮ ತೂಕವನ್ನು ಹೇಗೆ ಕಡಿಮೆ ಮಾಡ್ಕೊಳ್ಬೋದು, ಇದನ್ನು ಯಾವ ವಿಧಾನದಲ್ಲಿ ಬಳಸೋದ್ರಿಂದ ನಾವು ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು ಅನ್ನೋದು ಇವತ್ತಿನ ವಿಷಯ. ಅದಕ್ಕೂ ಮುಂಚೆ ಯಾರೆಲ್ಲ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್ ಮಾಡೋ ಮುಖಾಂತರ ವಿಡಿಯೋ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಬನ್ನಿ ಹಾಗಿದ್ರೆ ಈ ಏಲಕ್ಕಿ ಬೀಜವನ್ನು ಯಾವ ವಿಧಾನದಲ್ಲಿ ಬಳಸೋದ್ರಿಂದ ನಮಗೆ ಏನೇನು ಆರೋಗ್ಯಕ್ಕೆ ಪ್ರಯೋಜನಗಳು ಸಿಗುತ್ತೆ, ಹಾಗೆ ನಮ್ಮ ತೂಕವನ್ನು ಹೇಗೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ ಅನ್ನೋದನ್ನು ತಿಳ್ಕೊಂಡು ಬರೋಣ. ಈ ಏಲಕ್ಕಿ ಬೀಜದಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ಗಳನ್ನು ನೋಡೋದಾದರೆ ಇದರಲ್ಲಿ ತುಂಬಾ ಹೇರಳವಾಗಿ ವಿಟಮಿನ್ ಸಿ ಅಂಶ ಇದೆ, ಹಾಗೆ ನಿಯಾಸಿನ್ ಇದೆ, ಪೊಟ್ಯಾಷಿಯಂ ಇದೆ, ಕ್ಯಾಲ್ಶಿಯಂ ಇದೆ, ಮೆಗ್ನೀಷಿಯಂ ಇದೆ. ಹೀಗೆ ಸಾಕಷ್ಟು ರೀತಿಯಲ್ಲಿ ಇದರಲ್ಲಿ ನ್ಯೂಟ್ರಿಯೆಂಟ್ಸ್ ಅನ್ನೋದಿದೆ ನಮ್ಮ ಆರೋಗ್ಯಕ್ಕೆ ಬೇಕಾಗಿರುವಂಥದ್ದು. ಇದನ್ನು ದಿನನಿತ್ಯ ಬಳಸಿದ್ರು ಕೂಡ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ. ಹಾಗೆ ಇದನ್ನು ನಾವು ಯಾವ ರೀತಿ ತೆಗೆದುಕೊಳ್ಬೇಕು ನಮ್ಮ ತೂಕವನ್ನು ಕಡಿಮೆ ಮಾಡೋದಕ್ಕೆ ಅಂತ ನೋಡೋದಾದರೆ, ದಿನಕ್ಕೆ 2 ಬೀಜಗಳನ್ನು ರಾತ್ರಿ ಊಟ ಆಗಿ ಮಲಗುವ ಮುಂಚೆ ಈ 2 ಬೀಜಗಳನ್ನು ಅಥವಾ ಒಂದು ಬೀಜವನ್ನು ದೊಡ್ಡದಾಗಿದ್ದರೆ ಅದನ್ನು ಬಾಯಲ್ಲಿ ಹಾಕಿ ಚೆನ್ನಾಗಿ ಜಗಿದು ಆ ರಸವನ್ನು ನುಂಗುತ್ತಾ ಬರೋದ್ರಿಂದ, ಆ ರಸವನ್ನು ನುಂಗೋದ್ರಿಂದ, ದಿನ ಹೀಗೆ ಮಾಡ್ತಾ ಬರೋದ್ರಿಂದ ಒಂದು 5 ನಿಮಿಷಗಳ ಕಾಲ ಆದರೂ ಚೆನ್ನಾಗಿ ಜಗಿದು ಆ ರಸವನ್ನು ನುಂಗಬೇಕು. ಹೀಗೆ ಮಾಡ್ತಾ ಬರೋದ್ರಿಂದ ನಮ್ಮ ದೇಹದಲ್ಲಿ ಕೊಬ್ಬನ್ನು ಸುಡೋದಕ್ಕೆ ಶುರು ಮಾಡುತ್ತೆ. ತುಂಬಾ ಬೇಗ ಅಂತ ಇದು ವೆಯ್ಟ್ ಲಾಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ನಮ್ಮ ದೇಹದಲ್ಲಿರುವ ಕೆಟ್ಟ ವಿಷಕಾರಿ ಅಂಶಗಳನ್ನು ಹೊರಗಡೆ ಹಾಕೋದಕ್ಕೆ, ನಮ್ಮ ಮೆಟಬಾಲಿಕ್ ಸಿಸ್ಟಮನ್ನು ಚೆನ್ನಾಗಿ ಆಗುವ ಹಾಗೆ ಮಾಡಿ, ನಮ್ಮ ದೇಹದಲ್ಲಿ ಚಯಾಪಚಯ ಕ್ರಿಯೆಯನ್ನು ಚೆನ್ನಾಗಿ ಆಗುವ ಹಾಗೆ ಮಾಡಿ, ಈ ನಮ್ಮ ಹಸಿವನ್ನು ಕಂಟ್ರೋಲ್ ಮಾಡೋ ಮುಖಾಂತರ ಕ್ಯಾಲೋರಿಗಳನ್ನು ಬರ್ನ್ ಮಾಡೋದಕ್ಕೆ ಶುರು ಮಾಡುತ್ತೆ. ನಮ್ಮ ದೇಹದಲ್ಲಿರುವಂಥ ಕ್ಯಾಲೋರಿಗಳನ್ನು ಬರ್ನ್ ಮಾಡೋದಕ್ಕೆ ಶುರುವಾದಾಗ ಅದು ನಮ್ಮ ದೇಹದಲ್ಲಿ ಕೊಬ್ಬು ಅನ್ನೋದು ತನ್ನಿಂದ ತಾನೇ ಕರಗ್ತಾ ಬರೋದಕ್ಕೆ ಶುರು ಆಗುತ್ತೆ. ಇದನ್ನ ಹೀಗೆ ಜಗ್ದು ತಿನ್ನೋದಕ್ಕೆ ಇಷ್ಟ ಆಗಲ್ಲ ಅನ್ನೋರು ಇದನ್ನ ನೀರಲ್ಲಿ ನೆನೆಸಿ, ರಾತ್ರಿ ಎಲ್ಲ ನೆನೆಸಿ, ಹೀಗೆ ಒಂದು ಬೀಜನ ಓಪನ್ ಮಾಡಿ ಇದರ ಬೀಜ ಮತ್ತು ಸಿಪ್ಪೆ ಎರಡನ್ನೂ ನೀರಲ್ಲಿ ನೆನೆಸಿ ಅದನ್ನು ರಾತ್ರಿ ಎಲ್ಲ ಬಿಟ್ಟು ಬೆಳಿಗ್ಗೆ ಎದ್ದು ಆ ನೀರನ್ನು ಕುಡಿಯೋದ್ರಿಂದನೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಏಲಕ್ಕಿ ನೀರನ್ನು ಕುಡಿಬೋದು ಅಥವಾ ಏಲಕ್ಕಿ ಚಹಾವನ್ನು ಮಾಡಿಕೊಂಡು ಕುಡಿಬೋದು. ಈ ರೀತಿ ಮಾಡೋರು ಕೂಡ ಮಾಡಿಕೊಂಡು ಕುಡಿಬೋದು. ದಿನ ಬೆಳಿಗ್ಗೆ ಎದ್ದು ಹೀಗೆ ಮಾಡ್ತಾ ಬರೋದ್ರಿಂದನೂ ಕೂಡ ನಾವು ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಹೀಗೆ ಜಗಿದು ತಿನ್ನೋದ್ರಿಂದ ನಮ್ಮ ಬಾಯಿಗೆ ದುರ್ವಾಸನೆ ಕೂಡ ಹೋಗ್ಲಾಡಿಸ್ಕೊಳ್ಬೋದು. ಅದ್ರ ಜೊತೆಯಲ್ಲಿ ನಮ್ಮ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡೋದಕ್ಕೂ ಕೂಡ ತುಂಬ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಹೀಗೆ ನಾನಾ ರೀತಿಯಲ್ಲಿ ಆರೋಗ್ಯಕ್ಕೆ ಪ್ರಯೋಜನಕಾರಿ ಅಂಶಗಳು ಇದರಲ್ಲಿದೆ. ನೀವು ಕೂಡ ನಿಮ್ಮ ದೇಹದ ತೂಕದಿಂದ, ಹೊಟ್ಟೆಯ ಬೊಜ್ಜಿಂದ, ಸೊಂಟದ ಸುತ್ತ ಇರುವ ಕೊಬ್ಬನ್ನು ಕರಗಿಸ್ಕೊಳ್ಳೋದಕ್ಕಾಗದೆ ಕಷ್ಟಪಡ್ತಾ ಇದ್ರೆ, ಎಷ್ಟು ದಿನದಿಂದನೂ ಆ ಸಮಸ್ಯೆಯಿಂದ ಹೊರಗಡೆ ಬಂದಿಲ್ಲ ಅಂತ ಹೇಳಿದ್ರೆ ಬೇರೆ ರೀತಿಯಾದ ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗಬೇಕಾಗತ್ತೆ. ಹಾಗಾಗಿ ಹೆಚ್ಚು ಖರ್ಚು ಮಾಡದೆ ಆರೋಗ್ಯಕರವಾಗಿ ಮನೆಯಲ್ಲೇ ಒಂದು ಏನಾದರೂ ಒಂದು ಮಾಡೋ ಮುಖಾಂತರ ನಮ್ಮ ತೂಕವನ್ನು ನಾವು ಹೆಲ್ದಿ ವೇಯಲ್ಲಿ ಕಡಿಮೆ ಮಾಡ್ಕೊಳ್ಬೇಕು ಅಂತ ಇದ್ದವರಿಗೆ ಈ ಒಂದು ವಿಧಾನ ಬೆಸ್ಟ್ ಅಂತ ಹೇಳ್ತೀನಿ. ಏಲಕ್ಕಿಯಿಂದ ಬೇಗ ಅಂತ tooka kadime ಮಾಡ್ಕೊಳ್ಬೋದು, ಹಾಗೆ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಹೆಲ್ದಿಯಾಗಿ ಕಡಿಮೆ ಮಾಡ್ಕೊಳ್ಬೋದು. ಯಾಕಂತ ಹೇಳಿದ್ರೆ ನಾವು ದಿನನಿತ್ಯ ಅಡುಗೆಯಲ್ಲಿ ಬಳಸುವ ಪದಾರ್ಥ ಆಗಿರುತ್ತೆ. ಆದರೆ ಹೆಚ್ಚು ದುಬಾರಿ ಆಗಿರೋದ್ರಿಂದ ಒಕೇಶ್ನಲಿ ಏನಾದರೂ ಸಿಹಿ ಪದಾರ್ಥಗಳಲ್ಲಿ, ಏನಾದರೂ ಫಂಕ್ಷನ್ಗಳಲ್ಲಿ ಮಾತ್ರ ನಾವು ಜಾಸ್ತಿಯಾಗಿ ಬಳಸ್ತೀವಿ. ಆದರೆ ದಿನನಿತ್ಯ ಬಳಸಿದ್ರು ಕೂಡ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರುವಂಥದ್ದು. ಹಾಗಾಗಿ tooka kadime ಮಾಡ್ಕೊಳ್ಳೋರಿಗೆ ಇದು ಬೆಸ್ಟ್ ಅಂತ ಹೇಳ್ತೀನಿ, ಹೆಲ್ದಿ ವೇಯಲ್ಲಿ ಮಾಡ್ಕೊಳ್ಳೋರು. ಇದ್ರ ಜೊತೆಯಲ್ಲಿ ಈ ಏಲಕ್ಕಿ ನೀರನ್ನು ಅಥವಾ ಏಲಕ್ಕಿ ರಸವನ್ನು ಜಗಿದು ರಸವನ್ನು ಕುಡಿಯೋದ್ರಿಂದ ಇದ್ರ ಜೊತೆಯಲ್ಲಿ ನೀವು ನಿಮ್ಮ ಆಹಾರದಲ್ಲಿ ಕೂಡ ನಿಯಮಿತವಾಗಿ ಒಳ್ಳೆಯ ಆಹಾರವನ್ನು ತೆಗೆದುಕೊಳ್ಳೋ ಮುಖಾಂತರ, ಕಾರ್ಬೋಹೈಡ್ರೇಟ್ಸ್ ಅಂಶವನ್ನು ಕಡಿಮೆ ಮಾಡೋ ಮುಖಾಂತರ, ದಿನಕ್ಕೆ ಒಂದು 20ರಿಂದ 30 ನಿಮಿಷಗಳ ಕಾಲ ಏನಾದರೂ ವಾಕಿಂಗ್ ಆಗಿರ್ಬೋದು, ಎಕ್ಸಸೈಸ್ ವರ್ಕೌಟ್ಗಳನ್ನು ಮಾಡೋ ಮುಖಾಂತರ, ಹೆಚ್ಚು ನೀರನ್ನು ಕುಡಿಯೋ ಮುಖಾಂತರ ನೀವು tooka kadime ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಮಾಡಬೇಕು, ದಿನನಿತ್ಯದಲ್ಲಿ ನಿಮ್ಮ ದಿನಚರಿಯಲ್ಲೇ ಆಗಿರ್ಬೋದು ಏನೆಲ್ಲ ಬದಲಾವಣೆಗಳನ್ನು ಮಾಡ್ಕೊಳ್ಳೋದು ಬೇಕು, ಎಲ್ಲ ಬದಲಾವಣೆಗಳನ್ನು ಮಾಡ್ಕೊಳ್ಳೋ ಮುಖಾಂತರ ಈ ಒಂದು ರೆಮಿಡಿನ ಟ್ರೈ ಮಾಡಿದ್ದೇ ಹೋದಾದಲ್ಲಿ 100ಗೆ 100% ನೀವು ನಿಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಅಷ್ಟು ಎಫೆಕ್ಟಿವ್ ಆಗಿರುವಂಥದ್ದು, ಅಷ್ಟೇ ಹೆಲ್ದಿಯಾಗಿ ಸೇಫ್ ಆಗಿರುವಂಥದ್ದು. ಹಾಗಿದ್ರೆ ಖಂಡಿತ ಟ್ರೈ ಮಾಡಿ, ತುಂಬಾ ಬೇಗ ಅಂತ ವರ್ಕ್ ಆಗುತ್ತೆ. ವರ್ಕ್ ಆದರೆ ಖಂಡಿತ ನಮ್ಮ ವಿಡಿಯೋಗೆ ಬಂದು ಕಮೆಂಟ್ ಮಾಡಿ ತಿಳಿಸಿ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತಾ ಹೋಗ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.